ನಮಸ್ತೆ, welcome to news sense. ನಾನು ಜಾನ್ವಿ. ನ್ಯೂಸ್ ಸೆನ್ಸ್ ನೋಡಿದ ಮೇಲೆ ನಿಮಗೇನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವೀಕ್ಷಕರೇ, ನಿನ್ನೆ ಇಡೀ ಎಲ್ಲ ಯೂಟ್ಯೂಬ್ ವಾಹಿನಿಗಳು ಹಾಗೂ ಸುದ್ದಿ ಮಾಧ್ಯಮಗಳು ದಾವೂದ್ ಇಬ್ರಾಹಿಂ ಫಿನಿಶ್, ಮಟಾಶ್, ಮರ್ಗಯ, ಖಲಾಸ್ ಅನ್ನೋ ಸುದ್ದಿಗಳನ್ನೇ ಮಾಡಿದ್ವು. ಅಫ್ಕೋರ್ಸ್ ಲಕ್ಷಾಂತರ ಜನ ಆ ಸುದ್ದಿನ ವೀಕ್ಷಿಸಿದ್ರು. ಆದರೆ TV Vikrama ಮಾತ್ರ ನಿನ್ನೆ ಈ ಸುದ್ದಿ ವಿಚಾರದಲ್ಲಿ ಫ್ಯಾಕ್ಟ್ ಚೆಕ್ ಮಾದರಿಯಲ್ಲಿ ಕಾರ್ಯಕ್ರಮನ ಮಾಡಿತ್ತು. ಬಹುಶಃ ಈ ಫ್ಯಾಕ್ಟ್ ಚೆಕ್ ವಿಡಿಯೋ ಯೂಟ್ಯೂಬ್ ವೀಕ್ಷಕರಿಗೆ ಅಷ್ಟಾಗಿ ಆಕರ್ಷಿಸಿರ್ಲಿಕ್ಕಿಲ್ಲ. ಯಾವಾಗಲೂ ಸುಳ್ಳು ಸುದ್ದಿಗೆ ಅಥವಾ ಪ್ರಿಯವೆನಿಸೋ ಸುಳ್ಳುಗಳಿಗೆ ಬೆಲೆ ಜಾಸ್ತಿ. ಅದರ ಕಡೆಗೆ ವೀಕ್ಷಕರು ಹೋಗೋದು ಸಹಜ. ಹೀಗಾಗಿ ದಾವೂದ್ ಸತ್ತಿದ್ದಾನೆ ಅನ್ನೋ ಹೆಡ್ಲೈನ್ಗಳು, ಥಂಬ್ನೇಲ್ಗಳು ಎಲ್ಲಿ ಕಾಣ್ತವೋ ಅಲ್ಲಿಗೆ ವೀಕ್ಷಕರು ಹೆಚ್ಚು ಅಟ್ರಾಕ್ಟ್ ಆದರು. ಬಟ್ ನಾವು ನಿನ್ನೆನೆ ತುಂಬ ಸ್ಪಷ್ಟವಾಗಿ ಹೇಳಿದ್ವಿ, ದಾವೂದ್ ಸತ್ತಿರೋದಾಗ್ಲಿ, ವಿಷ ಸೇವಿಸಿ ಆಸ್ಪತ್ರೆ ಸೇರಿರೋದಾಗ್ಲಿ ಖಚಿತ ಸುದ್ದಿ ಅಲ್ಲ ಅಂತ. ಪಾಕಿಸ್ತಾನಿ ಪ್ರಧಾನಿ ಹೆಸರಲ್ಲಿ ಹರಿದಾಡ್ತಾ ಇರೋ ಟ್ವೀಟ್ ಕೂಡ ನಕಲಿ ಅಂತ. ಪಾಕಿಸ್ತಾನದಲ್ಲಿ ಇಂಟರ್ನೆಟ್ ಸ್ಥಗಿತಗೊಂಡಿರೋದಕ್ಕೂ ದಾವೂದ್ ಇಬ್ರಾಹಿಂ ಮ್ಯಾಟರ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ. ಇಂಟರ್ನೆಟ್ ಸ್ಥಗಿತಗೊಳ್ಳೋದಕ್ಕೆ ಕಾರಣ ಇಮ್ರಾನ್ ಖಾನ್ ಪಕ್ಷದ ವರ್ಚುವಲ್ ರ್ಯಾಲಿ ಅಂತ. ಆದರೆ ಈ ಸತ್ಯನ ಕೇಳಿಸ್ಕೊಂಡವರ ಸಂಖ್ಯೆ ತುಂಬ ಕಮ್ಮಿ. That's okay. ಎಲ್ರಿಗಿಂತ ಮೊದಲು ಕನ್ನಡ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಈ ಫ್ಯಾಕ್ಟ್ ಚೆಕ್ ಮಾಡಿರೋ ಸಮಾಧಾನ ನಮ್ಮದು. ಆದರೆ ವೀಕ್ಷಕರೇ, ಎಲ್ಲ ಭಾರತೀಯರ ಹಾಗೆ ನಮಗೂ ಸಹ ದಾವೂದ್ ಇನ್ನೂ ಬದುಕಿದಾನೆ ಅನ್ನೋ ಬಗ್ಗೆ ಖಂಡಿತ ಬೇಸರ ಇದೆ. ಎಸ್, ದಾವೂದ್ ಅನ್ನೋ ಪಾಪಿ ಇನ್ನೂ ಸತ್ತಿಲ್ಲ. ಅವನಿಗೆ ವಿಷಪ್ರಾಶನ ಆಗಿರೋದು ಸುಳ್ಳು ಸುದ್ದಿ. ಅವನು ಆಸ್ಪತ್ರೆಗೆ ಸೇರಿರೋದು ಸುಳ್ಳು ಸುದ್ದಿ. ಅವನು ಸತ್ತಿರೋದು ಕೂಡ ಸುಳ್ಳು ಸುದ್ದಿ. ಇದನ್ನ ಅವನ ಪರಮಾಪ್ತ, ಅವನ ಸಹಚರ, ಡಿ ಕಂಪನಿಯ ಸದಸ್ಯ, ಮತ್ತೊಬ್ಬ ಭೂಗತ ಪಾತಕಿ ಚೋಟಾ ಶಕೀಲ್ ಕನ್ಫರ್ಮ್ ಮಾಡಿದ್ದಾನೆ. ನ್ಯೂಸ್ 18 ಜೊತೆ ಮಾತಾಡಿರೋ ಚೋಟಾ ಶಕೀಲ್, ಮಾಧ್ಯಮಗಳಲ್ಲಿ ಬಂದಿರೋ ಸುದ್ದಿಗಳೆಲ್ಲ ಊಹಾಪೋಹದ್ದು. ನಾನು ದಾವೂದ್ ಭಾಯ್ನನ್ನ ನಿನ್ನೆ ಮೊನ್ನೆ ಸುಮಾರು ಸಲ ಭೇಟಿ ಮಾಡಿದ್ದೀನಿ, ವಿಷಸೇವನೆ ಆಗಿರೋದು ಶುದ್ಧ ಸುಳ್ಳು ಅಂತ ಹೇಳಿದ್ದಾನೆ. ಹಾಗಾದ್ರೆ ದಾವೂದ್ ಎಲ್ಲಿದ್ದಾನೆ ಈಗ ಅನ್ನೋ ಪ್ರಶ್ನೆಗೆ ಮಾತ್ರ ಚೋಟಾ ಶಕೀಲ್ ಭಾರಿ ಜಾಣತನದಿಂದ ಉತ್ತರ ಹೇಳಿದ್ದಾನೆ. ಈಗ ಎಲ್ಲಿದ್ದಾನೆ ಅನ್ನೋ ಮಾಹಿತಿ ಇಲ್ಲ, ಆದರೆ ಅವರು ಆರಾಮಾಗಿದ್ದಾರೆ ಅಂತ ಆತ ಜಾಣತನದಿಂದ ಉತ್ತರ ಕೊಟ್ಟಿದ್ದಾನೆ.
ಸ್ನೇಹಿತರೆ, ನಾವು ದಾವೂದ್ ಸಾವಿನ ಸುದ್ದಿ ಬಗ್ಗೆ ಅನುಮಾನ ಪಡೋದಕ್ಕೆ ಸಾಕಷ್ಟು ಕಾರಣ ಇದೆ. ಯಾಕಂದ್ರೆ ಇದೇ ಫಸ್ಟ್ ಟೈಮ್ ಅಲ್ಲ ದಾವೂದ್ ಸಾವಿನ ಬಗ್ಗೆ ವದಂತಿ ಹರಡಿದ್ದು. 2020ರಲ್ಲಿ ದಾವೂದ್ ಇಬ್ರಾಹಿಂ ಹಾಗೂ ಅವನ ಪತ್ನಿ ಕೊರೋನಾ ಬಂದು ಸತ್ತೋದ್ರು ಅಂತ ಸುದ್ದಿಯಾಗಿತ್ತು. ಆಮೇಲೆ ಅದು ಫೇಕ್ ನ್ಯೂಸ್ ಅಂತ ದೃಢಪಟ್ಟಿತ್ತು. ಅದಕ್ಕೂ ಮೊದಲು 2017ರಲ್ಲಿ ಕೂಡ ದಾವೂದ್ ಇಬ್ರಾಹಿಂ ಹಾರ್ಟ್ ಅಟ್ಯಾಕ್ ಆಗಿ ಸತ್ತ, ಅವನಿಗೆ ಮೆದುಳಲ್ಲಿ ಟ್ಯೂಮರ್ ಆಗಿತ್ತು ಅನ್ನೋ ಸುದ್ದಿಗಳು ಹರಿದಾಡಿದ್ವು. Once again it was a fake news. ಇದಕ್ಕಿಂತ ಜಸ್ಟ್ ಒಂದು ವರ್ಷದ ಮೊದಲು ಅಂದರೆ 2016ರಲ್ಲಿ ಇದೇ ಥರದ ಒಂದು ಸುದ್ದಿ ಬಂದಿತ್ತು. ದಾವೂದ್ ಇಬ್ರಾಹಿಂ ಕಾಲಿಗೆ ಗ್ಯಾಂಗ್ರೀನ್ ಆಗಿದೆ, ಕಾಲು ಕಟ್ ಮಾಡಿದ್ದಾರೆ ಅಂತ. ಇದು ಕೂಡ ಫೇಕ್ ನ್ಯೂಸ್ ಅಂತ ಚೋಟಾ ಶಕೀಲ್ ಮೂಲಕನೇ ದೃಢಪಟ್ಟಿತ್ತು. So time to time Dawood ಸಾವಿನ ಬಗ್ಗೆ ಬಹುಶಃ ಪಾಕಿಸ್ತಾನಿಗಳೇ ಅಥವಾ ದಾವೂದ್ ಸಹಚರರೇ ಬೇಕಂತ ಸುದ್ದಿ ಹರಿಬಿಡ್ತಾ ಇದ್ರು ಇರಬಹುದು. ಇದು ಮಾಧ್ಯಮಗಳನ್ನ ಹಾಗೂ ಭಾರತದ ಇಂಟೆಲಿಜೆನ್ಸ್ ಅನ್ನ ಯಾಮಾರಿಸೋ ಆಟ ಇದ್ರೂ ಇರಬಹುದು, ಹೇಳೋಕ್ಕಾಗಲ್ಲ. ಬಟ್ ಈ ಬಾರಿ ಈ ಸುದ್ದಿನ ಬಲವಾಗಿ ನಂಬೋದಕ್ಕೆ ನಮಗೆ ಕಾರಣ ಇದ್ವು. ಅದಕ್ಕಿದ್ದಿದ್ದ ದೊಡ್ಡ ಕಾರಣ ಅನ್ನೋನ್ ಮ್ಯಾನ್. ಅನ್ನೋನ್ ಮ್ಯಾನ್ ದೇಶ ದೇಶಗಳನ್ನ ನುಗ್ಗಿ ಇಂಥ ಭಯೋತ್ಪಾದಕರನ್ನ ಹೊಡಿತಾ ಇರೋದು ಈಗ ಟ್ರೆಂಡ್ನಲ್ಲಿರೋದ್ರಿಂದ ದಾವೂದ್ ಸಾವಿನ ವದಂತಿಯನ್ನ ಕೂಡ ಅನ್ನೋನ್ ಮ್ಯಾನ್ಗೆ ಟ್ಯಾಗ್ ಮಾಡಿ ವೈರಲ್ ಮಾಡಿಬಿಟ್ರು. ಇದರಲ್ಲಿ ಪಾಕಿಸ್ತಾನಿಗಳ ಕಿತಾಪತಿ ಕೂಡ ಇರೋದನ್ನ ಅಲ್ಲಗಳೆಯೋದಕ್ಕಾಗೋದಿಲ್ಲ. ಯಾಕಂದ್ರೆ ಪಾಕಿಸ್ತಾನಿ ಪ್ರಧಾನಿಯ ಫೇಕ್ ಟ್ವೀಟ್ ರೆಡಿ ಮಾಡಿ ವೈರಲ್ ಮಾಡಿದ್ದು ಕೂಡ ಪಾಕಿಸ್ತಾನಿಯ ಒಬ್ಬ ಯೂಟ್ಯೂಬರ್. ಸೊ ವೀಕ್ಷಕರೇ, TV Vikrama ದ ನಿನ್ನೆಯ ಸ್ಪಾಟ್ಲೈಟ್ ಕಾರ್ಯಕ್ರಮವನ್ನು ನೋಡ್ಕೊಂಡು ಬನ್ನಿ. ದಾವೂದ್ ಸಾವಿನ ಸುದ್ದಿಯ ಸತ್ಯಾಸತ್ಯತೆಗಳ ಬಗ್ಗೆ ತುಂಬ ಸ್ಪಷ್ಟವಾಗಿ ಹೇಳಿದ್ವಿ. ಎಸ್, ದಾವೂದ್ಗೆ ವಿಷಪ್ರಾಶನ ಆಗಿರೋದು, ಆಸ್ಪತ್ರೆಗೆ ಸೇರಿರೋದು, ಸತ್ತಿರೋದು ಇವಿಷ್ಟು ವದಂತಿ ಅಷ್ಟೆ. ಪಾಕಿಸ್ತಾನದ ನಿಯೋಜಿತ ಪ್ರಧಾನಿಯ ಈ ಟ್ವೀಟ್ ನಕಲಿ ಹ್ಯಾಂಡಲ್ನಿಂದ ಸೃಷ್ಟಿಯಾಗಿರೋ ಸ್ಕ್ರೀನ್ಶಾಟ್. ಪಾಕಿಸ್ತಾನದಲ್ಲಿ ಇಂಟರ್ನೆಟ್ ಸ್ಥಗಿತಗೊಂಡಿರೋದು ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ನ ತೆಹ್ರೀಕ್ ಎ ಇನ್ಸಾಫ್ ಪಕ್ಷದ ವರ್ಚುವಲ್ ಸಮಾವೇಶನ ತಡೆಗಟ್ಟೋದಕ್ಕೆ ವಿನ ದಾವೂದ್ ವಿಚಾರಕ್ಕಲ್ಲ. ನಾವು ನಿನ್ನೆಯ ಕಾರ್ಯಕ್ರಮದಲ್ಲಿ ಹೇಳಿದ ಹಾಗೆ ದಾವೂದ್ಗೆ ಅಷ್ಟು ಸಿಂಪಲ್ ಆದ ಸಾವು ಬರ್ಕೂಡ್ದು. ಅವನು ಭಾರತದ ಇಂಟೆಲಿಜೆನ್ಸ್ ಕೈಗೆ ಸಿಗಬೇಕು, ಭಾರತಕ್ಕೆ ಹಸ್ತಾಂತರ ಆಗಬೇಕು, ಇಲ್ಲಿನ ಜೈಲುಗಳಲ್ಲಿ ಅವನಿಗೆ ಉಗ್ರ ಶಿಕ್ಷೆ ಆಗಬೇಕು, ಅವನಿಗೆ ಮರಣದಂಡನೆ ಆಗಬೇಕು. ಆಗ ಇಲ್ಲಿರೋ ಬುದ್ಧಿಜೀವಿಗಳು, ಕಾಂಗಿಗಳು ಎಲ್ಲ ಅವನಿಗೆ ಕ್ಷಮಾದಾನ ಮಾಡಿ ಹೋರಾಟ ಮಾಡಬೇಕು, ಇನ್ನಷ್ಟು ಬೆತ್ತಲಾಗಬೇಕು. ದಾವೂದ್ ವಿಚಾರಣೆಯಲ್ಲಿ ಹಲವಾರು ಸ್ಫೋಟಕ ಸತ್ಯಗಳನ್ನು ಬಾಯಿ ಬಿಡಬೇಕು. ಆ ನಂತರ ಅವನಿಗೆ ಮರಣದಂಡನೆ ಆಗಬೇಕು. ಆಗಲೇ ನಮ್ಮಂಥ ಭಾರತೀಯರಿಗೆ ನಿಜವಾಗ್ಲೂ ಸಮಾಧಾನ ಆಗೋದು. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.